Sir, ನಿಮ್ಮ ಹೆಸರನ್ನೇ ನಾನು ಒಂದು 10 ಸಲ ಪ್ರಾಕ್ಟೀಸ್ ಮಾಡಿದೆ, ಅಷ್ಟು ದೊಡ್ಡ ಹೆಸರು ಸರ್.
ನಾನು ಹುಟ್ಟಿದಾಗಿಂದನೂ ನಾನು ಅಣ್ಣವರ ಅಭಿಮಾನಿ. ನನ್ನ ಕಾಲೇಜಲ್ಲಿ ನನ್ನ ಅಣ್ಣವರು ಅಂತ ಕರೀತಾಯಿದ್ರು.
ಹೌದಾ?
Okay,
ನಿಮ್ಮ ಪ್ರೊಫೆಷನಲ್ ಬ್ಯಾಕ್ಗ್ರೌಂಡ್ ಏನು sir? Okay okay
Kyocera is a very powerful organisation. ಅದನ್ನು ನಾನು ದೇಶಕ್ಕೆ ತಂದೆ.
Okay
largely into building devices, ಅಂದರೆ ನಮ್ಮ ದೇಶದಿಂದ ಡಿವೈಸಸ್ ಮಾಡಬೇಕು ಅನ್ನೋ ಒಂದು ಹುಚ್ಚು ಸಾಧನೆ ಅದು.
ಹ್ಞೂ ಓಕೆ ಓಕೆ.
ಹೌದು.
ಸೊ ಹಾಗಾದರೆ ಅದೇ ನಿಟ್ಟಿನಲ್ಲಿ ನೀವು ಒಂದು ಆ್ಯಪನ್ನು ರೆಡಿ ಮಾಡ್ತೀರಾ.
And it's a first trial, but we should succeed in this.
ಒಳ್ಳೆಯ ಉದ್ದೇಶ ಇಟ್ಕೊಂಡು ಏನೇ ಕೆಲಸ ಮಾಡಿದ್ರು ಆ ಕೆಲಸ ಬಹಳ ಚೆನ್ನಾಗಾಗತ್ತೆ ಅಂತ ಹೇಳಿ,
ಕಲಿಯುಗದಲ್ಲಿ ನಾವು ಹೇಳೋದು 3 ಸೌಂದರ್ಯಗಳಿಗಿಂತ ಜಾಸ್ತಿ ಸಿಗೋದಿಲ್ವಂತೆ. ಓಕೆ, 4 ಸೌಂದರ್ಯ ಸಿಕ್ಕಿದ್ರೆ ಅದು ದೇವ್ರ ಸಮಾನ ಅಂತ.
ಅದೇ ಹೆಚ್ಚು ದೇವ್ರ ಸಮಾನ.
ಓಕೆ, ಡಾಕ್ಟರ್ ಪುನೀತ್ ಆ ಥರ ವ್ಯಕ್ತಿ.
ಇಲ್ಲಿ ಹುಟ್ಟುವಂಥ ಪ್ರತಿಯೊಬ್ಬ ಮನುಷ್ಯ ಕೂಡ ದೇವರಾಗೋದಕ್ಕಂತಾನೆ ಹುಟ್ಟುತ್ತಾರಂತೆ, ಆದರೆ ಎಲ್ಲರೂ ಆಗಕ್ಕಾಗಲ್ಲ.
ಸೊ ಈಗ ಅವನು ದಾನಿ ಒಂದು, ಆಮೇಲೆ ದೇಹ ಸೌಂದರ್ಯ.
ಹ್ಞೂ ಹ್ಞೂ ಹ್ಞೂ
ನಾವು ಒಂದು ಸೆಕ್ಷನ್ನು ಆ ಫಿಟ್ನೆಸ್ ಬಗ್ಗೆ ಫೋಕಸ್ ಮಾಡ್ತೀವಿ. ಕನ್ನಡದ ಕಲೆ ಸಂಸ್ಕೃತಿ ಯಾವುದೇ ಆಯಾಮಗಳು ಯಾವುದೇ ಇರ್ಬೋದು, ಅದನ್ನೆಲ್ಲ ನಾವು ಈ ಆ್ಯಪ್ನಲ್ಲಿ ತೊಗೊಂಡು ಬರಬೇಕು ಅಂತ ಒಂದು ಯತ್ನ ಪಡ್ತಾ ಇದ್ವಿ.
ಸ್ಟಾರ್ ಫ್ಯಾಂಡಮ್ PRK ಆ್ಯಪ್ಗೆ ಒಂದು ಧ್ವನಿ ಇರೋದಂತಾದರೆ, ಅದು ಅಪ್ಪು ಸರ್ ಧ್ವನಿ ಆಗಿದ್ದರೆ, ಮುಂದಿನ ಪೀಳಿಗೆಗೆ, ಮುಂದಿನ ಜನ್ರೇಷನ್ಗೆ ಈ ಆ್ಯಪ್ ಮೂಲಕ ಏನು ಸಂದೇಶ ಹೇಳ್ತೀರಾ?
Gen Z, Gen Alpha is more okay, they see the world through the screen.
Screen true.
Okay, so ನಾನು ಮತ್ತು ನನ್ನ ಟೀಮು ಎಲ್ಲರೂ ಒಟ್ಟಿಗೆ ಈ ತಪಸ್ಸು ಕೂತಿದ್ವಿ. ಓಕೆ, ಇದು ಹೇಗೆ ಈ ತಪಸ್ಸಿಗೆ ಯಾವ ಫಲ ಸಿಗತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ, ಬಟ್ ತಪಸ್ಸು ಮಾಡೋಕ್ಕೆ ನಾವು ಸಿದ್ಧರಾಗಿದ್ದೀವಿ ಅನ್ನೋದು.
ಪುನೀತ ಕನ್ನಡಿಗರಿಗೆ ನಮಸ್ಕಾರ. ನಾವೆಲ್ಲರೂ ಪ್ರೀತಿಸೋ, ನಮ್ಮ ಬದುಕಿಗೆ ಬಹಳ ಹತ್ತಿರವಾಗಿರುವಂಥ ಪರಮಾತ್ಮ power star Puneeth Rajkumar sir ಅವ್ರನ್ನ ನಮ್ಮ ಹೃದಯಗಳಿಗೆ ಇನ್ನಷ್ಟು ಮತ್ತಷ್ಟು ಹತ್ತಿರವಾಗಿಸುವಂಥ ಒಂದು ಹೊಸ app star fandom PRK app. So ಈ ಆ್ಯಪ್ ಬಗ್ಗೆ ಸಾಕಷ್ಟು ವಿಷಯಗಳನ್ನ ಹಂಚ್ಕೊಳ್ಳೋದಕ್ಕೆ ಈ ಆ್ಯಪ್ನ ಫೌಂಡರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರ ಹೆಸರಿನ ಹಾಗೆ ಬಹಳ ಗಂಭೀರವಾಗಿ ನನ್ನ ಮುಂದೆ ಈಗ ಕೂತಿದ್ದಾರೆ. ಸೊ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸ್ಟಾರ್ ಫ್ಯಾಂಡಮ್ PRK ಆ್ಯಪ್ನ ಫೌಂಡರ್ ಆದಂಥ ಶ್ರೀಯುತ ಸಮರ್ಥ ರಾಘವ ನಾಗಭೂಷಣನ್ ಅವರು. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನಿಮ್ಮ ಹೆಸರನ್ನೇ ನಾನು ಒಂದು 10 ಸಲ ಪ್ರಾಕ್ಟೀಸ್ ಮಾಡಿದೆ, ಅಷ್ಟು ದೊಡ್ಡ ಹೆಸರು ಸರ್.
ಸಮರ್ಥ ಅಂತ ಕರೀರಿ ಸಾಕು.
ಏನು ನಿಮ್ಮ ಹೆಸರಿನ ವಿಶೇಷತೆ ಹೇಳಿ ಫಸ್ಟು ನನಗೆ ಅದು.
ಏನಿಲ್ಲ, ನಮ್ಮಮ್ಮ ಆ್ಯಕ್ಚುಲಿ ರಾಮಚರಿತ ಮಾನಸ್ ತುಂಬ ಓದಿದವರು.
ಆಹಾ,
ಅದರಲ್ಲಿ ಸಮರ್ಥ ರಾಘವ ಅನ್ನೋದು ರಾಮನ್ ಒಂದು ಟೈಟ್ಲ್ ಅದು.
ಹ್ಞೂ
ಸೊ ಹಾಗಾಗಿ ಅವ್ರಿಗೆ ಸಮರ್ಥ ರಾಘವ ಅಂತಿತ್ತು. ನನಗೆ 15ನೇ ವಯಸ್ಸು ತನಕ ನಂಗೆ ನಾಮಕರಣ ಆಗಿಲ್ಲ.
ಓ
ಆಗ ಒಂದು 20 ಹೆಸರಿತ್ತು.
ಹಾಂ, ಮೂರಕ್ಕೆ ಬಂದಿದೆ.
ಫೈನಲಿ 10th standard, ಹಾಂ, ಫೈನಲಿ ಇದಕ್ಕೆ ಬಂತು ಅಷ್ಟೆ.
ಹ್ಞೂ ಸೊ ನೀವು ಅದಕ್ಕೆ ಇವರು USಗೆಲ್ಲ ಸಿಕ್ಕಾಪಟ್ಟೆ ಟ್ರಿಪ್ ಮಾಡ್ತಾರೆ. US ಅಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿ first name, middle name, last name ಕೇಳ್ತಾರೆ.
ಯಾ,
ನನ್ನ ಒಂದು ಅರ್ಧ ಗಂಟೆ ಕೂರಿಸಿದ್ರು just because I don't have a middle name. My name is just Anushree S, ಓಕೆನಾ? ನಿಮ್ಗೆ ಯಾರು ಕೇಳಲ್ಲ ಸರ್ ಫಸ್ಟ್ name, middle name, last name ಇಲ್ವಾ?
ನಂದು ಮಿಡಲ್ ನೇಮ್ ಇಲ್ಲ. Samarth Raghava is my first name and Nagabhushanam is last name.
O, first ನೇಮಾ? Cheat ಮಾಡ್ಬೋದಿತ್ತು ತಾನೇ ಸೆಕೆಂಡ್ Name, middle Name ಅಂತ ಹೇಳಿ.
<laughs> Okay.
ಬಟ್ ಇವರ ಹೆಸರು ಎಷ್ಟು ಕೇಳೋದಕ್ಕೆ ಗಂಭೀರವಾಗಿದೆಯೋ ಆ ವ್ಯಕ್ತಿತ್ವ ಕೂಡ ಹಾಗೆ ಇದೆ. So first of all Appu ಅಭಿಮಾನಿ ಕಡೆಯಿಂದ ನಿಮಗೆ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅಪ್ಪು ಸರ್ನ ದೈಹಿಕವಾಗಿ ನಮ್ಮ ಜೊತೆ ಇಲ್ಲದೇ ಇರುವಂಥ ನೋವು ಪ್ರತಿಯೊಬ್ಬ ಅಪ್ಪು ಅಭಿಮಾನಿಗೆ ಗೊತ್ತು. ಸೊ ಅವ್ರನ್ನ ಯಾವ ರೂಪದಲ್ಲಿ ನೋಡೋದಕ್ಕೂ ಕೂಡ ನಮ್ಗೆ ಯಾವಾಗಲೂ ಬಹಳ ಖುಷಿ. ಆ ನಿಟ್ಟಿನಲ್ಲಿ ನೀವು ಅವರನ್ನು ನಮಗೆ ಬಹಳ ಹತ್ತಿರವಾಗಿಸುವಂಥ ಒಂದು ಆ್ಯಪನ್ನು ಪರಿಚಯ ಮಾಡ್ತಿದ್ದೀರಿ. ಕಾರ್ಯಕ್ರಮ ನೋಡುವಂಥ ವೀಕ್ಷಕರಿಗೆ ನಿಮ್ಮ ಒಂದು ಪರಿಚಯ ಮಾಡಿಕೊಡಿ ಪ್ಲೀಸ್.
ನಮ್ಮ ತಂದೆ ನಾಗಭೂಷಣಂ ಅಂತ ಹೇಳಿ, KS Nagabhushanam.
ಹ್ಞೂ
ಎಲ್ಲರೂ ಅವ್ರನ್ನ ನಾಭು ಅಂತ ಕರೀತಾಯಿದ್ರು.
ಹ್ಞೂ
ಅವರು ಪ್ರಜಾವಾಣಿನಲ್ಲಿ ಸುಮಾರು ವರ್ಷಗಳು, ಒಂದು 3 ದಶಕ ಪ್ರಜಾವಾಣಿನಲ್ಲಿ ಕೆಲಸ ಮಾಡಿದ್ದಾರೆ.
ಹ್ಞೂ
ಅದ್ರ ಮುಂಚೆ ಸಂಯುಕ್ತ ಕರ್ನಾಟಕ, ತಾಯ್ನಾಡು ಈ ಕಡೆ ಕೆಲಸ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವರೇನು ಅಂದರೆ ಪತ್ರಿಕೋದ್ಯಮ ಒಂದೇ ಅಲ್ಲ, ಸೊ ಒಂದು 6 ಚಿತ್ರಗಳನ್ನ ಸಹ ನಿರ್ದೇಶನ ಮಾಡಿದ್ದಾರೆ.
ಹ್ಞೂ ಹ್ಞೂ
ಸೊ ಆಗಿನ ಕಾಲದಲ್ಲಿ ಅಮರ್ ಭಾರತಿ, ಸೇಡಿನ ಕಿಡಿ, ಗೃಹಿಣಿ ಈ ಥರ ಹಲವಾರು ಪಿಕ್ಚರ್ಗಳನ್ನ ಸಹ ನಿರ್ದೇಶನ ಮಾಡಿದ್ದಾರೆ.
ಹ್ಞೂ ಹ್ಞೂ
ಮತ್ತು ಆಕಾಶವಾಣಿನಲ್ಲಿ ಸುಮಾರು ಕೆಲಸ ಮಾಡಿದ್ದಾರೆ.
ಹ್ಞೂ
ಸೊ ತಂದೆ ಸ್ವಲ್ಪ ಕನ್ನಡ ಭಾಷಾ ಪ್ರೇಮಿ. ಪ್ಲಸ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಅವರು ಕಾಂಟ್ರಿಬ್ಯೂಷನ್ ಏನು ಅಂದರೆ ಕನ್ನಡದಲ್ಲಿ ಕ್ರಾಸ್ ವರ್ಡ್ಸ್, ಓಕೆ, ಪದರಂಗ ಅಂತ ಒಂದು ಕನ್ನಡದಲ್ಲಿ 1965ನೇ ಇಸ್ವಿನಲ್ಲಿ ಶುರು ಮಾಡಿದ್ರು.
ಹ್ಞೂ
ಸೊ ಆಗ್ಲಿಂದ ಹಿಡಿದು ಒಂದು ಅದು ಎಷ್ಟು ಕ್ರಾಸ್ ವರ್ಡ್ಸ್ ಕಾಂಟ್ರಿಬ್ಯೂಟ್ ಮಾಡ್ಯಾರೋ ಗೊತ್ತಿಲ್ಲ ನನಗೆ. ಓಕೆ, ಪ್ರಜಾವಾಣಿನಲ್ಲಂತೂ ಪ್ರತಿ ವಾರಕ್ಕೊಂದು, ಆಮೇಲೆ ವಿಜಯ್ ಪದ ಮಾಡ್ತಾಯಿದ್ರು ಫಾರ್ ಆಲ್ the movie.
ಹ್ಞೂ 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 ಹ್ಞೂ
ಇದು ಮೂವಿ ಕ್ರಾಸ್ ವರ್ಡ್ಸ್ ವಿಜಯ್ ಪದ ವಿಜಯ್ ಚಿತ್ರದಲ್ಲಿ ಫಸ್ಟ್ ಶುರು ಆಗಿದ್ದು, ಅದನ್ನು ಅವರೇ ಶುರು ಮಾಡಿದ್ದು. ಆಮೇಲೆ ದಿನಪದ ಉದಯ ಕರ್ನಾಟಕದಲ್ಲಿ ಅದು ಇದು ಆ ಥರದ್ದೆಲ್ಲ, ಓಕೆ, ಸುಮಾರು ಕ್ರಾಸ್ ವರ್ಡ್ಸ್ ಮಾಡ್ಕೊಂಡು ಹೋದರು.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಬೆಳೆದಿದ್ದು ನಾನು.
ಹ್ಞೂ
ಅಮ್ಮ ಭಾರತಿ ಅಂತ ಹೇಳಿಬಿಟ್ಟು 3 ಜನ ಅಕ್ಕಂದರು, ಒಬ್ಬ ತಮ್ಮ. ಓಕೆ, ನಾನೊಬ್ಬ ಇಂಜಿನಿಯರು.
ಸೊ ನಾನು ಅದನ್ನೇ ಕೇಳಕ್ಕೆ ಬಂದೆ, ನಿಮ್ಮ ಪ್ರೊಫೆಷ್ನಲ್ ಬ್ಯಾಕ್ಗ್ರೌಂಡ್ ಏನು ಸರ್?
ಪ್ರೊಫೆಷ್ನಲ್ ಬ್ಯಾಕ್ಗ್ರೌಂಡ್ ತುಂಬ ಸಿಂಪಲ್ ಆಗಿದೆ. ನಾನು ಒಂದು ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾಯಿದ್ದೆ. ಆಮೇಲೆ 30ನೇ ವಯಸ್ಸಿನಲ್ಲಿ ನಾನು ಕ್ಯೋಸರಾ ಅಂತ ಒಂದು ಜಾಪನೀಸ್ ಸಂಸ್ಥೆ ಇದೆ, ಆ ಸಂಸ್ಥೆನ ನಾನು ದೇಶಕ್ಕೆ ತರಬೇಕು ಅಂತ ಸ್ವಲ್ಪ ಗುದ್ದಾಡಿಬಿಟ್ಟು ಒಂದು 4-5 ತಿಂಗಳು ಅದ್ರ ಮೇಲೆ ವರ್ಕ್ ಮಾಡಿ ಫೈನಲಿ ಆ ಸಂಸ್ಥೆನ ದೇಶಕ್ಕೆ ತಂದೆ.
ಓಕೆ. ಹ್ಞೂ
Kyocera is a very popular brand, actually globally popular brand.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಯಶಿಕಾ ಅಂತ ಒಂದು ಬ್ರ್ಯಾಂಡ್ ಇತ್ತು, ಓಕೆ, ಹಳೆ ಅವ್ರಿಗೆ ಗೊತ್ತಿರುತ್ತೆ ಕ್ಯಾಮ್ರಾಗಳು.
ಹ್ಞೂ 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 Okay okay okay
ಆಮೇಲೆ ಈ ಕಾರ್ಲ್ಜೆಸ್ ಲೆನ್ಸಸ್ ಅಂತಿರುತ್ತೆ, ಸೊ ಅದೆಲ್ಲ ಕ್ಯೋಸರಾ ಮಾಡೋವಂಥದ್ದು. Okay, Kyocera is a very powerful organisation. ಅದನ್ನು ನಾನು ದೇಶಕ್ಕೆ ತಂದೆ.
ಓಕೆ
ಅದು that was in 2002 2003.
Okay.
ಆಮೇಲೆ I just wanted to do more, ಅಂದರೆ more products and more technologies from India ಅಂತ.
ಹ್ಞೂ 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 ಹ್ಞೂ
So that was my tag line. So ಅದ್ರ ನಿಟ್ಟಿನಲ್ಲಿ ಸುಮಾರು ದುಡ್ದೆ.
ಹ್ಞೂ
ನಮ್ಮ ದೇಶದಿಂದ ಒಂದು 250 ಪೂರ್ತಿ ಫೋನ್ಗಳನ್ನ ಮಾಡಿದೆ.
ಹ್ಞೂ
ನಮ್ಮ ದೇಶದಿಂದ ಒಂದು 12-15 ಬೇಸ್ ಸ್ಟೇಷನ್ಗಳು ಮಾಡಿದೆ.
ಹ್ಞೂ
So always involved in technology.
ಹ್ಞೂ
ಟೆಲಿಕಾಮ್ನಲ್ಲಿ ತುಂಬ ಕೆಲಸ ಮಾಡಿದ್ದೀನಿ.
ಹ್ಞೂ
Most of my 2-3 decades of work has been in telecom. Protocol stacks ಬರ್ದೀನಿ, ಆ ಥರದ್ದೆಲ್ಲ ಸ್ವಲ್ಪ ಮಿಕ್ಸ್ಡ್ ಇದು.
ಓಕೆ ಓಕೆ
ಸೊ ಆಮೇಲೆ ಕ್ಯೋಸರ ಆದಮೇಲೆ ಮೈಂಟ್ರಿ ಅಂತ, ಕ್ಯೋಸರಾನ ಮೈಂಟ್ರಿ ಅಂತ ಒಂದು ಕಂಪ್ನಿಗೆ ಮಾರಿದ್ದಾಯಿತು. ಸೊ ಆಮೇಲೆ ಮೈಂಟ್ರಿನಲ್ಲಿ CEO ಆಗಿದ್ದೆ. ಆಮೇಲೆ ವಿಡಿಯೋಕಾನ್ ಅಂತ ಒಂದು ಗ್ರೂಪ್ ಇದೆ. ಸೊ ಆ ವಿಡಿಯೋಕಾನ್ ಗ್ರೂಪ್ನಲ್ಲಿ all the group technology CEO ಥರ ಫಂಕ್ಷನ್ ಮಾಡಿದೆ ಸ್ವಲ್ಪ ದಿನ. ಅದಾದಮೇಲಿಂದ ಗಿಲ್ ಅಮೀಲಿಯೋ ಅಂತ chairman and CEO of Apple, okay, ಅಂದರೆ ಸ್ಟೀವ್ ಜಾಬ್ಸ್ ಮೊದಲಿದ್ದವರು, ಸ್ಟೀವ್ ಜಾಬ್ಸ್ನ ವಾಪಸ್ ಕರ್ಕೊಂಡು ಬಂದವರು.
ಹಾಂ ಓಕೆ
ಸೊ ಅವ್ರ ಜೊತೆ ಸಂಪರ್ಕ ಶುರು ಆಯಿತು. ಸೊ ಕಳೆದ ಒಂದು 10 ವರ್ಷದಿಂದ, ಅಂದರೆ 2014 2015 ಅವ್ರ ಜೊತೆ ಒಟ್ಟಿಗೆ ಕೈ ಮಿಲಾಯಿಸ್ಬಿಟ್ಟು ಸುಮಾರು ಕೆಲಸಗಳು ಮಾಡಿದೆ. But still it was in the hardware arena, okay, largely into building devices.
ಹ್ಞೂ
ಅಂದರೆ ನಮ್ಮ ದೇಶದಿಂದ ಡಿವೈಸಸ್ ಮಾಡಬೇಕು ಅನ್ನೋ ಒಂದು ಹುಚ್ಚು ಸಾಧನೆ ಅದು.
okay okay so ಮೋಸ್ಟ್ಲಿ ಟೆಕ್ನಿಕಲ್ ಆಸ್ಪೆಕ್ಟಿಂದ ಹೇಳೋದಾದರೆ ನಿಮ್ಮ ಆ ಥರ ಒಂದು ಕಾರ್ಯವನ್ನು ಮಾಡ್ತಿದ್ರಿ.
ಹೌದು ಹೌದು
ಸೊ ಹಾಗಾದರೆ ಅದೇ ನಿಟ್ಟಿನಲ್ಲಿ ನೀವು ಒಂದು ಆ್ಯಪನ್ನು ರೆಡಿ ಮಾಡ್ತೀರಾ. So that is called a Star Fandom PRK app ಅಂತ.
ಹೌದು.
ಬಟ್ ಸಮರ್ಥ ಸರ್, ಇದ್ರ ಉದ್ದೇಶ ಏನು? What's your intention behind this?
ಇದು ಏನಾಯಿತು ಅಂದರೆ, ನಾನು 2023 ತನಕನೂ ನನಗೆ ಬರೀ ಹಾರ್ಡ್ವೇರ್ನಲ್ಲೇ ಕೆಲಸ ಮಾಡಿದ್ದು. ಆ್ಯಂಡ್ ಟೆಕ್ನಾಲಜಿನಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಒಂದು ಮನೆಯಲ್ಲಿ ಆ ಭಾಷಾ ಪ್ರೇಮ, ಭಾಷಾಭಿಮಾನದ ಒಂದು ಸೊಗಡು ಇದ್ದೇ ಇರುತ್ತೆ.
Rooted you are.
ಹಾಂ, ಆಮೇಲೆ 2016ರಲ್ಲಿ ನಮ್ಮ ತಂದೆ ತೀರ್ಕೊಂಡ್ರು.
ಹಾಂ
ಆಮೇಲೆ 2024ರಲ್ಲಿ ನಮ್ಮ ಅಮ್ಮ ತೀರ್ಕೊಂಡ್ರು.
ಹ್ಞೂ ಹ್ಞೂ
ಸೊ ಅವರ ಒಂದು ಏನೋ ಭಾಷೆಗೆ ಏನಾದರೂ ಮಾಡಲೇಬೇಕು ಅಂತ ಒಂದು ಶುರು ಆಯಿತು. ಸೊ ಆ ತೊಳ್ಳಾಟ ಶುರು ಆಯಿತು. ಆ್ಯಂಡ್ 2024ರಿಂದ ನಾನು ಹಾರ್ಡ್ವೇರ್ ಎಲ್ಲ ಬಿಟ್ಟು ಸಾಫ್ಟ್ವೇರ್ ಕಡೆಗೆ, ಪೂರ್ಣ ಸಾಫ್ಟ್ವೇರ್ ಅಂದರೆ ಆ್ಯಪು ಆ ಕಡೆಗೆ ಧುಮುಕ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ನನಗೆ ಫಸ್ಟ್ ಐಡಿಯಾ ಬಂದಿದ್ದು ಕನ್ನಡಕ್ಕೆ ಏನಾದರೂ ಒಂದು ಮಾಡಬೇಕು ಅಂತ.
ಮಾಡಬೇಕು ಅಂತ.
ಆಮೇಲೆ ಕನ್ನಡಿಗರನ್ನೆಲ್ಲ ಒಟ್ಟಿಗೆ ಒಂದು ಸಮೂಹ ಪೂರ್ತಿ ಒಂದು ಒಟ್ಟಿಗೆ ತರಿಸ್ಬೇಕು ಅಂದರೆ ಒಂದು ಪ್ಲ್ಯಾಟ್ಫಾರ್ಮ್ ಬೇಕು ಅಂತ.
ಕರೆಕ್ಟ್.
ಆ ಪ್ಲ್ಯಾಟ್ಫಾರ್ಮು ಬೇರೆ ಅಂದರೆ ಸುಮಾರು ಯೋಚನೆಗಳು ಬಂತು, ಬರೀ ಕನ್ನಡ ಅಂತ ಹೇಳೋಡ ಮಾಡೋದಾ ಇಲ್ಲ ಹೇಗೆ ಮಾಡೋದು ಅಂತ. ಆಮೇಲೆ then there was, ನಾನು ಹುಟ್ಟಿದಾಗಿಂದನೂ ನಾನು ಅಣ್ಣವರ ಅಭಿಮಾನಿ. ಓಕೆ, ಸೊ ನನ್ನ ಕಾಲೇಜಲ್ಲಿ ನನ್ನ ಅಣ್ಣವರು ಅಂತ ಕರೀತಾಯಿದ್ರು.
ಹೌದಾ?
ಓಕೆ, ಸೊ
ಅಂದರೆ ನೀವು ಫುಲ್ ಅವರ ಆದರ್ಶಗಳನ್ನೆಲ್ಲ ನೀವು ಫಾಲೋ ಮಾಡ್ತಿದ್ದಿದ್ದಕ್ಕೆ.
ಒಂಥರ ಅದು ಅಂದರೆ ಅವರು ಒಂದು ದೈವಾಂಶ ಸಂಭೂತ ಇಟ್ಕೊಂಡಿರೋರು. And he is an artist, and beyond an artist he is a divine human.
Yes.
Okay, so ಮೊದಲು ಅವ್ರ ಬಗ್ಗೆ ಅಭಿಮಾನ. ಆಮೇಲೆ ಈಗಂತೂ okay, over the past 4-5 years ನಾನು ತುಂಬ ಡಾಕ್ಟರ್ ಪುನೀತ್ ಅವ್ರನ್ನ ತುಂಬ ಒಂಥರ ಹತ್ತಿರದಿಂದ ನೋಡೋಕ್ಕೆ ಶುರು ಮಾಡಿದೆ, ದೋ ವರ್ಚುವಲಿ ಹತ್ತಿರದಿಂದ ನೋಡೋಕ್ಕೆ ಶುರು ಮಾಡಿದೆ. ಸೊ ಅವರು ದೈವಾಂಶ ಸಂಭೂತರು, ಇವರು ಮಾನವೀಯತೆ ಅಂತ ಒಂಥರ ಮಾನವತಾವಾದಿ ಅಂತ ಹೇಳ್ಬೋದು, ಒಂದು humanitarian.
ಆಹಾ, ಮಾನವತಾವಾದಿ, nice.
Okay, so proper humanitarian kind of stuff. So ಇವರು ಇಬ್ಬರದು ಒಂದು ದೊಡ್ಡ ಆರ ಇದೆ. ಓಕೆ, ಸೊ ಒಂದು ದೊಡ್ಡ ಬೆಳಕಿದೆ. ಆ ಬೆಳಕಿನಲ್ಲಿ ಕನ್ನಡಿಗರನ್ನ ಒಂದು ಪ್ಲ್ಯಾಟ್ಫಾರ್ಮ್, ಒಂದು ಸಮೂಹಕ್ಕೆ ಒಟ್ಟಿಗೆ ತರ್ಬೋದು ಅಂತ ಅನ್ನಿಸ್ತು. ಆಮೇಲೆ ಅಫ್ಕೋರ್ಸ್ ಪುನೀತ್, ಡಾಕ್ಟರ್ ಪುನೀತ್ ಅವ್ರನ್ನ ತುಂಬ, ಓಕೆ, ತುಂಬ ಜನ ಮಿಸ್ ಮಾಡ್ಕೊತಾ ಇದ್ದಾರೆ. ಆಮೇಲೆ ಅವರೇನು ಅಂದರೆ ಒಂದು he is not just touches the heart, but ಒಂಥರ ಹೃದಯ ವಿದ್ರಾವಕ ಅಂತ ಹೇಳ್ಬೋದು. ಆ ಥರ ಒಂದು that kind of emotion for Kannadigas. Okay, so ಹಾಗಾಗಿ ಕನ್ನಡಿಗರಿಗೋಸ್ಕರ ಇದನ್ನು ಇದು ಮಾಡಿದ್ದು. And it's a first trial, but we should succeed in this.
ಈ ರೀತಿ ಒಂದು ವಿಷಯವನ್ನು ಮಾಡಬೇಕು ಅಂತಂದರೆ ನೀವು ಹೇಳಿದ್ರಿ ನೀವು ಅಣ್ಣವರ ಅಭಿಮಾನಿಯಾಗಿದ್ರಿ, ಆ್ಯಂಡ್ ಇತ್ತೀಚೆಗೆ ನೀವು ಹೇಳ್ತೀರಿ ಅಪ್ಪು ಸರ್ ಬಹಳ ನಿಮ್ಮ ಬದುಕಿಗೆ ಹತ್ತಿರವಾಗಿದ್ದಾರೆ ವರ್ಚುವಲಿ ಆಲ್ಸೋ ಅಂತ ಹೇಳಿ. ಸೊ ನಾನು ನಂಬಿರೋದು ಯಾವಾಗಲೂ ಲೈಫಲ್ಲಿ ಒಳ್ಳೆಯ ಉದ್ದೇಶ ಇಟ್ಕೊಂಡು ಏನೇ ಕೆಲಸ ಮಾಡಿದ್ರು ಆ ಕೆಲಸ ಬಹಳ ಚೆನ್ನಾಗಾಗತ್ತೆ ಅಂತ ಹೇಳಿ. ಬಟ್ ಎಲ್ಲ ಕೆಲಸಕ್ಕೂ ಕೂಡ ತನ್ನದೇ ಆದಂಥ ಒಂದು ಚಾಲೆಂಜಸ್ ಇರುತ್ತೆ. ಆ್ಯಂಡ್ ಇತ್ತೀಚಿನ ದಿನಗಳಲ್ಲಿ ನೋಡೋದಾದರೆ ದೋ ನಮಗೆ ಆ್ಯಪ್ಗಳೆಲ್ಲ ನಮ್ಮ ಮೊಬೈಲಲ್ಲಿ ಒಂದು ಫಿಂಗರ್ ಟಚ್ ಟಿಪ್ಪಲ್ಲಿದ್ದರೂ ಕೂಡ ಅದನ್ನು ಕ್ರಿಯೇಟ್ ಮಾಡೋದು ಅಷ್ಟು ಈಸಿ ಅಲ್ಲ, ತುಂಬ ಚಾಲೆಂಜಿಂಗು. ಆ್ಯಂಡ್ ಇದರಲ್ಲಿ ನಿಮಗೆ ಸಾಕಷ್ಟು ಜವಾಬ್ದಾರಿ ಇರುತ್ತೆ, ಯಾಕಂದರೆ ಇದು ಅಭಿಮಾನಿಗಳಿಗೆ ಬಹಳ ಅಭಿಮಾನದ ವಿಷಯ, ಅಭಿಮಾನಿಗಳಿಗೆ ಅಭಿಮಾನ ತರುವಂಥ ಒಂದು ವಿಷಯ ಈ ಆ್ಯಪ್ ಆಗಿರುತ್ತೆ.
ಹೌದು ಹೌದು.
ಸೊ ಈ ಆ್ಯಪ್ನ ನೀವು ರೆಡಿ ಮಾಡಬೇಕಾದ್ರೆ ನೀವು ನೋಡಿದಂಥ ಚಾಲೆಂಜಸ್ ಆಗಿರ್ಬೋದು, ಹೇಗೆ ಇದನ್ನೆಲ್ಲ ವರ್ಕ್ ಮಾಡಿದ್ರಿ ಸರ್ ನೀವು?
ಮೊದಲು ನನಗೆ ಆ್ಯಕ್ಚುಲಿ ಫಸ್ಟ್ ಟೀಮ್ ಕಲೆ ಹಾಕೋದೇ ಒಂದು ದೊಡ್ಡ ಇದಾಗಿತ್ತು.
ದೊಡ್ಡ ಹೌದು challenge.
Okay, and it was ನಾನು ಒಂದು I think I would have meditated for about 2-3 months ಈ ಆ್ಯಪ್ ಮೇಲೆ. ಓಕೆ, ಈ ಆ್ಯಪ್ನ ಹೆಂಗೆ ಶುರು ಮಾಡಬೇಕು ಅಂತ. ಆಗ ಒಂದು actually it was just a surprise, Doctor Pramod Prakash ಅಂತ ಹೇಳಿಬಿಟ್ಟು ಅವರು ನಮ್ಮ ಆಫೀಸ್ಗೆ ಯಾರನ್ನೋ ಭೇಟಿ ಮಾಡ್ಲಿಕ್ಕೆ ಬಂದಿದ್ದರು.
ಹ್ಞೂ
ಸೊ ಅವ್ರನ್ನ ಮೀಟ್ ಮಾಡಿದೆ, ನಾನು ಹೇಳಿದೆ ಈ ಥರ ಮಾಡಬೇಕು ಅಂತ. ಅವರು ಓ ಹಾಗಾದರೆ ನಾನು ಅವರು ಝೀ ಮತ್ತು ಸ್ಟಾರ್ನಲ್ಲಿ ಸ್ವಲ್ಪ ಕೆಲಸ ಮಾಡಿದಂಥ ವ್ಯಕ್ತಿ. ಸೊ ಅವರು ಇಮಿಡಿಯೇಟಾಗಿ ಹೇಳಿದ್ರು, ಓಕೆ ಇದನ್ನು ಮಾಡ್ಬೋದು, ಹೇಗಾದರೂ ಮಾಡ್ಬೋದು ಅಂತ ಹೇಳಿಬಿಟ್ಟು ಆಮೇಲೆ ಟೀಮ್ನ ಕಲೆ ಹಾಕೋಕ್ಕೆ ಶುರು ಮಾಡಿದ್ವಿ.
ಹ್ಞೂ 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 ಹ್ಞೂ
ಒಳ್ಳೊಳ್ಳೆ ಜನ ಸಿಕ್ಕಿದ್ರು. ಅದು that is the most important thing.
S,
ಅಂದರೆ ಒಂದು ನಿಮಗೆ ಇಚ್ಛಾಶಕ್ತಿ ಸ್ಟ್ರಾಂಗ್ ಆಗಿದ್ದರೆ, ಓಕೆ, ಎಲ್ಲ ಓಕೆ, ಎಲ್ಲ ಒಳ್ಳೆ ವಿಷಯಗಳು ಕೂಡ ಬರುತ್ತೆ, ಒಳ್ಳೆ ಜನ ಬರ್ತಾರೆ.
ಎಲ್ಲವೂ ಒಳ್ಳೆ ವಿಷಯಗಳು ಕೂಡ ಬರುತ್ತೆ. ಹೌದು.
ಆಮೇಲೆ ವರುಣ್ ಬಂದರು.
ಎಸ್.
ವರುಣ್ ಬಂದಿದ್ದು ನಮಗೆ ಒಂಥರ it was a break actually, it was a massive break into the entire journey.
ಹ್ಞೂ S
ಏಕೆಂದರೆ Varun is the most connected person in the industry.
S.
So ಅವ್ರು ಬಂದಮೇಲೆ ಎಲ್ಲರನ್ನೂ ತುಂಬ ಈಸಿಯಾಗಿ ಕಲೆ ಹಾಕಲಿಕ್ಕಾಯಿತು. ಆ್ಯಂಡ್ ಈ ಥರ ಒಂದು ಇದು ಮಾಡಬೇಕು ಅಂದರೆ ಒಂದು ಕ್ರಿಯೇಟಿವ್ ಟ್ಯಾಲೆಂಟ್ಸ್ ಆಗಲಿ, ಡೈರೆಕ್ಷನಲ್ಲಾಗಲಿ, ಇದಾಗಲಿ ಎಲ್ಲ ಒಂದು ಒಳ್ಳೆ ಟ್ಯಾಲೆಂಟ್ ಬರಬೇಕು. ಆಮೇಲೆ ತ್ಯಾಗಿ ಬಂದರು.
ಹ್ಞೂ
Tyagi, okay, Tyagi has worked in ಅವರು ಡಾಕ್ಟರ್ ಪುನೀತ್ ಅವ್ರ ಜೊತೆ ಕನ್ನಡದ ಕೋಟ್ಯಾಧಿಪತಿನಲ್ಲಿ ತುಂಬ ಕ್ಲೋಸಾಗಿ ವರ್ಕ್ ಮಾಡಿದವರು. ಸೊ ಅವರು ಬಂದಮೇಲೆ ಒಂಥರ ಅಭಿಮಾನ, ಎಲ್ಲರೂ ಅಭಿಮಾನಿಗಳು ಒಟ್ಟೊಟ್ಟಿಗೆ, ಹೈಲಿ ಟ್ಯಾಲೆಂಟೆಡ್ ಪೀಪಲ್ ವಿತ್ ಅಭಿಮಾನ.
ಹ್ಞೂ ಹಾಂ, ಅಭಿಮಾನ.
ಓಕೆ, ಆ್ಯಂಡ್ ನಿತಿನ್ ಕೃಷ್ಣಮೂರ್ತಿ ಬಂದರು.
ಎಸ್.
ಸೊ ಎಲ್ಲ ಒಟ್ಟಿಗೆ ಸೇರಿ ಒಂದು ದೊಡ್ಡ ಸಮೂಹನೇ ಬೆಳೀತು ಸ್ಟ್ರಾಂಗಾಗಿ. ಆಮೇಲೆ ಮೋಸ್ಟ್ ಇಂಪಾರ್ಟೆಂಟಾಗಿ Doctor ಇದು ಅಶ್ವಿನಿ ಅವ್ರದ್ದು.
Ashwini ma'am.
Okay, ಒಂದು ಬ್ಲೆಸ್ಸಿಂಗ್ ಬೇಕೇ ಇತ್ತು, because this the man which is and she carries the complete aura of ಇದು.
Yes, true true.
ಸೊ ಹಾಗಾಗಿ
ಸೊ ನೀವು ಹೇಳಿದ್ರಿ ಇಡೀ ನಿಮ್ಮ ತಂಡದ ಸಪೋರ್ಟ್ ಆಗಿರ್ಬೋದು ಅಥವಾ ಅಶ್ವಿನಿ ಮ್ಯಾಮ್ ಅವರ ಸಪೋರ್ಟ್ ಆಗಿರ್ಬೋದು, ಸ್ಟಾರ್ ಫ್ಯಾಂಡಮ್ PRK app ಮೂಲಕ ಇಡೀ ತಂಡ ಏನು ಹೇಳಕ್ಕೆ ಹೊರಟಿದೆ? What is your motto? I mean like ಏನು, what is the mission you have plan?
ಏನು ಅಂದರೆ, ನಾನು ಯಾವಾಗಲೂ ಶ್ರೀಮದ್ ಭಾಗವತದಲ್ಲಿ ಓದಿದ್ದೆ. Okay, when I was doing my engineering, Shrimad ಭಾಗವತದಲ್ಲಿ ಓದ್ತಾ ಇದ್ದೆ. ಕೃಷ್ಣ ಅನ್ನೋನು ಒಂದು, okay, he is a composition of seven beauties ಅಂತ, ಸಪ್ತ ಸೌಂದರ್ಯಗಳನ್ನ ಒಟ್ಟಿಗೆ ಮಾಡ್ಕೊಂಡಿರೋವಂಥವನು. ಅಂದರೆ ಅವನಿಗೆ ದೈಹಿಕ ಸೌಂದರ್ಯ ಇತ್ತು, ಜ್ಞಾನದ ಸೌಂದರ್ಯ ಇತ್ತು, ಆಮೇಲೆ ಹಣದ ಸೌಂದರ್ಯ ಇತ್ತು, ಆಮೇಲೆ ಅಧಿಕಾರದ ಸೌಂದರ್ಯ ಇತ್ತು, ಎಲ್ಲ ಸೌಂದರ್ಯಗಳು. ಆಮೇಲೆ ಶಾಂತವಾಗಿದ್ದ, ಪ್ರಶಾಂತವಾಗಿದ್ದ, ಯಾವಾಗಲೂ ಮುಗ್ಧವಾಗಿದ್ದ, ಶಾಂತವಾಗಿದ್ದ, ಜೊತೆಗೆ ಮಹಾದಾನಿ. ಓಕೆ, that humanitarian, ಜ್ಞಾನಿ ಜ್ಞಾನಿ ದಾನಿ ಎಲ್ಲನೂ ಇದ್ದ. ಕಲಿಯುಗದಲ್ಲಿ ನಾವು ಹೇಳೋದು ಮೂರು ಸೌಂದರ್ಯಗಳಿಂತ ಜಾಸ್ತಿ ಸಿಗೋದಿಲ್ವಂತೆ. ಓಕೆ, ನಾಲ್ಕು ಸೌಂದರ್ಯ ಸಿಕ್ಕಿದ್ರೆ ಅದು ದೇವ್ರ ಸಮಾನ ಅಂತ.
ಅದೇ ಹೆಚ್ಚು, ದೇವ್ರ ಸಮಾನ.
ಓಕೆ, ಡಾಕ್ಟರ್ ಪುನೀತ್ ಆ ಥರ ವ್ಯಕ್ತಿ. ಆ್ಯಂಡ್ ಅವ್ರನ್ನ that particular ಇಮೇಜ್ನ ಜೀವಂತ ಇಡಬೇಕು ಅಂದ್ರೆ ಆ್ಯಂಡ್ that particular ಆರಾನ ಕಂಟಿನ್ಯೂ ಮಾಡಬೇಕು ಅಂದರೆ, we have ಒಂದು ನಮ್ಮದು AI revolution ಆಗ್ತಾಯಿದೆ. ಸೊ AI ಬರ್ತಿದೆ, AI revolution ಆಗ್ತಾಯಿದೆ. ಆ ಪರ್ಸೋನಾ ಪೂರ್ತಿ ತೊಗೊಂಡು ಒಂದು, it's like transporting that persona into AI and developing that on a continuous basis so that the personality continues and his aura continues and his, okay, it's not just a fan relationship, but the personality's influence to the entire community.
ಹ್ಞೂ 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 ಹ್ಞೂ.
ಅದನ್ನು ಕಂಟಿನ್ಯೂ ಮಾಡಬೇಕು ಅನ್ನೋದು ಒಂದು ಮಹಾನ್ ಉದ್ದೇಶ ಇದೆ. ಸೊ ಅದ್ರ ಮೇಲೆ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಸೊ ಇವಾಗ AI ಮೂಲಕ ನಾವು ಯಾರನ್ನ ಬೇಕಾದರೂ ಜೀವಂತವಾಗಿಸ್ಬೋದು, ಓಕೆನಾ?
ಹೌದು,
ಆದರೆ ಈ ರೀತಿಯ ವ್ಯಕ್ತಿತ್ವಗಳನ್ನು ಮತ್ತೆ ಜೀವಂತವಾಗಿಸೋದಿದೆಯಲ್ಲ, ಅದು ಹೆಂಗೆ, ಅದೊಂಥರ ದೇವ್ರ ಕೆಲಸ ಅಂತ ಹೇಳಿದರೆ ತಪ್ಪಾಗಲ್ಲ. ನೀವೀಗ ಅವರನ್ನು ಶ್ರೀಕೃಷ್ಣನಿಗೆ ಹೋಲಿಸಿದ್ರಿ, ಆ 3-4 ಸೌಂದರ್ಯ ಏನು ಹೇಳಿದ್ರಿ ಅದಕ್ಕೆ ಹೋಲಿಸಿದ್ರಿ. ಸೊ ನನಗನ್ಸುತ್ತೆ ನೀವು ಮತ್ತೊಮ್ಮೆ ಆ ಒಂದು ಡಿವೈನ್ ಪರ್ಸ್ನಾಲಿಟಿನ ಅಭಿಮಾನಿಗಳಿಗೆ ಈ ಆ್ಯಪ್ ಮೂಲಕ ತಂದುಕೊಡ್ತಿದ್ದೀರಾ ಅಂತ ನನಗನ್ಸ್ತು. ಸೊ ಆ್ಯಸ್ ಅ ಫ್ಯಾನ್ ಅದಕ್ಕೆ ನಾನು ನಿಮಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ.
thank you.
Because ಇದು ಈ ಹಿಂದೆ ಹಂಸಲೇಖ ಸರ್ ನಂಗೆ ಒಂದು ಮಾತು ಹೇಳಿದರು ಸರ್, ನಂಗೆ ತುಂಬ ಮನಸ್ಸಲ್ಲಿ ಉಳಿದ್ಬಿಡ್ತು. ಇಲ್ಲಿ ಹುಟ್ಟುವಂಥ ಪ್ರತಿಯೊಬ್ಬ ಮನುಷ್ಯ ಕೂಡ ದೇವರಾಗೋದಕ್ಕಂತಾನೆ ಹುಟ್ಟುತ್ತಾರಂತೆ, ಆದರೆ ಎಲ್ಲರೂ ಆಗೋಕ್ಕಾಗಲ್ಲ. ನೀವು ಬೆಳೆದು ಬಂದು ಮಾನವೀಯತೆನ ಕಾಪಾಡ್ದವ್ನು ಮಾತ್ರ ದೇವರಾಗೋದಕ್ಕೆ ಸಾಧ್ಯ. ಸೊ ಆ ರೀತಿ ಒಂದು ಮಾನವೀಯತೆನ ಕಾಪಾಡ್ಕೊಂಡು ಇವತ್ತು ಎಲ್ಲರ ಬಾಯಲ್ಲೂ ಅವ್ರನ್ನ ಪರಮಾತ್ಮ ಅಂತಲೇ ಕರಿತಿದ್ದಾರೆ. People are worshipping him. ಎಲ್ಲ ಮನೆಗಳಲ್ಲಿ ಫೋಟೋಗಳಿದೆ. ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ, ಎಲ್ಲೋ ದೇವಸ್ಥಾನದ ಆಚೆ ಗೋಪುರದ ಹತ್ರ ಅವ್ರ ಫೋಟೋ ಇಟ್ಟಿದ್ದಾರೆ. ಅಷ್ಟು ದೇವರಾಗಿಸಿದಂಥ ಒಂದು ವ್ಯಕ್ತಿ, ದೇವರಾದಂಥ ವ್ಯಕ್ತಿ ಬಗ್ಗೆ ನೀವು ಒಂದು AI ಮಾಡಿದಾಗ ನಮ್ಮ ಜೀವನಗಳಲ್ಲಿ, ನಮ್ಮ ಬದುಕುಗಳಲ್ಲಿ ಈ ಆ್ಯಪು ಇನ್ನ ಟ್ರೆಡಿಷ್ನಲ್ ವೇ ಹೆಂಗೆ ಬ್ಲೆಂಡ್ ಆಗೋಕ್ಕೆ ಸಾಧ್ಯ ಸರ್?
ಈಗ ಅವ್ರದ್ದೇನು ಕೋರ್ ವ್ಯಾಲ್ಯೂಸ್ ಇದೆ. ಓಕೆ, ಸೊ ಈಗ ಅವ್ನು ದಾನಿ, ಒಂದು.
ಹಾಂ, ಓಕೆ.
ಆಮೇಲೆ ದೇಹ ಸೌಂದರ್ಯ ಬಗ್ಗೆ ಮಾತಾಡಿದ್ವಿ.
ಹೌದು.
ದೇಹ ಸೌಂದರ್ಯ ಅಂದರೆ ದೇಹ ಸೌಂದರ್ಯದಲ್ಲಿ ಅದು ಕಾಪಾಡಿಕೊಂಡು ಬಂದರು. ಓಕೆ, that fitness ಇದೆಯಲ್ಲ, the fitness freak element in him.
ಫಿಟ್ನೆಸ್, ಹಾಂ, correct, ಹಾಂ
So ನಾವು ಒಂದು ಸೆಕ್ಷನ್ನು ಆ ಫಿಟ್ನೆಸ್ ಬಗ್ಗೆ ಫೋಕಸ್ ಮಾಡ್ತೀವಿ.
ಹಾಂ
ಅಂದರೆ ಜನತೆಗೆ, ಕನ್ನಡ ಜನತೆಗೆ ಫಿಟ್ನೆಸ್ ಬಗ್ಗೆ ಓರಿಯೆಂಟೇಷನ್ನು, ಫಿಟ್ನೆಸ್ ಕಾಂಪಿಟೇಷನ್ಸು ಅದೆಲ್ಲ ಒಂದು.
ಹ್ಞೂ ಹ್ಞೂ
ಇನ್ನೊಂದು ದಾನದ ಬಗ್ಗೆ. ಓಕೆ, ಈ ಥರ ಬೇರೆ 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 ಸೆಕ್ಷನ್ಸ್ ಮಾಡ್ಕೊಂಡಿದ್ದೀವಿ.
ಹಾಂ
ಸೊ ಅದು ತುಂಬ, that is the most important piece. So ಅವ್ರ ಕೋರ್ ವ್ಯಾಲ್ಯೂಸ್ ಏನಿದೆ, ಕೋರ್ ಪ್ರಿನ್ಸಿಪಲ್ಸ್, ಕೋರ್ ವ್ಯಾಲ್ಯೂಸ್ ಏನಿದೆ, ಅದನ್ನು ಮುಂದೆ ಆ AI ಕ್ಯಾರೆಕ್ಟರ್ನಲ್ಲಿ ಮುಂದೆ ತೊಗೊಂಡು ಹೋಗುವಂಥದ್ದು ಒಂದು ಯತ್ನ ಪಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಅದ್ರ ಜೊತೆಗೆ ಇನ್ನೊಂದು ಏನಾಗಿದೆ ಅಂದರೆ, ನಾವು ಚಿತ್ರೋದ್ಯಮಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಬೇಕಿದೆ.
ಎಸ್, ಓಕೆ, ಹ್ಞೂ
ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ ಚಿತ್ರೋದ್ಯಮಕ್ಕೆ ಆಗಲಿ, ನಮ್ಮ ಇದು ಇಡೀ ಕಲಾ ಮಾಧ್ಯಮಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಇಲ್ಲ, ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ ಅಂತೂ ಇಲ್ಲವೇ ಇಲ್ಲ.
ಹ್ಞೂ ಹ್ಞೂ ಹೌದು,
So we want to bring everybody into that particular platform.
Okay
So ಅದೊಂದು ಯತ್ನ ಮಾಡ್ತಾಯಿದ್ವಿ ಇದರಲ್ಲಿ. ಸೊ ಯಾವುದೇ ರೀತಿಯಾದಂಥ ಆರ್ಟಿಸ್ಟು, ಟೆಕ್ನಿಷಿಯನ್ಸು ಅವರೆಲ್ಲ ಇದು ಪ್ಲ್ಯಾಟ್ಫಾರ್ಮ್ ಮೇಲೆ ಬರ್ಬೋದು.
Okay,
and they can okay ಅವರ ಕಲೆನ ಅಲ್ಲಿ ತೋರಿಸ್ಬೋದು, ಆ ಥರದ್ದೆಲ್ಲ ಸಂಪರ್ಕ ಬೆಳೆಸ್ಬೋದು, ಅದೆಲ್ಲ ಮಾಡ್ಬೋದು.
ಸಂಪರ್ಕ ಬೆಳೆಸ್ಬೋದು. ಹ್ಞೂ ಹ್ಞೂ
ಆಮೇಲೆ ಮುಂದೆ ಕಿರುತೆರೆ ಬಗ್ಗೆನೂ ತರಬೇಕು ಅಂತಿದ್ವಿ. ಕನ್ನಡದ ಕಲೆ, ಸಂಸ್ಕೃತಿ ಯಾವುದೇ ಆಯಾಮಗಳು ಯಾವುದೇ ಇರ್ಬೋದು, ಅದನ್ನೆಲ್ಲ ನಾವು ಈ ಆ್ಯಪ್ನಲ್ಲಿ ತೊಗೊಂಡು ಬರಬೇಕು ಅಂತ ಒಂದು ಯತ್ನ ಪಡ್ತಾ ಇದ್ವಿ.
ಓ ನೈಸ್.
ಸೊ ಇದಕ್ಕೆ ಕನ್ನಡದ ಜನರ ಪ್ರೋತ್ಸಾಹ ಬೇಕು.
ಹ್ಞೂ
ಓಕೆ, ಇದಕ್ಕೆ ಆಮೇಲೆ ನೀವು ಬಂದು ಪ್ರೋತ್ಸಾಹಿಸ್ತಾ ಇರೋದು ನನಗೆ ಭಾರಿ ಸಂತೋಷ ಅದು. ಓಕೆ, ನೀವು ಬಂದಿರೋದು it's a blessing for the entire thing.
no sir, it's my pleasure. Thank you.
Ashwini ಅವರು ಇದಕ್ಕೆ ಒಂದು ಬೆನ್ನೆಲುಬಾಗಿ ನಿಂತಿರೋದು, it's a very okay, you don't, the depth of this one is very high actually. The emotions, the pathos and ethos around the app and in the app is pretty high. Okay, ಅದರಲ್ಲಿ ಕೆಲಸ ಮಾಡ್ತಾಯಿದ್ವಿ.
Yes. ಸೊ ಬೇಸಿಕಲಿ ನನಗೆ ನಿಮ್ಮ ಮಾತಿಂದ ಗೊತ್ತಾಗಿದ್ದು, it's just not app. ಈ ಆ್ಯಪ್ ಮೂಲಕ ಅಪ್ಪು ಅವ್ರು ನಮ್ಮ ಜೊತೆನೇ ಇರೋ ಥರ ಇದೊಂದು. ಯಾಕಂದರೆ ಅವ್ರು ಬದುಕಿದ್ದಾಗ ಅವ್ರು ಫಾಲೋ ಮಾಡಿದಂಥ ಆದರ್ಶಗಳ ಬಗ್ಗೆ ಜಾಸ್ತಿ ಪರಿಚಯ ಹೆಚ್ಚಿನವ್ರಿಗೆ ಇಲ್ಲದೆ ಇರ್ಬೋದು. ಆದರೆ ಅವ್ರು ನಮ್ಮನ್ನು ಅಗಲಿದ ನಂತರ ಅವ್ರು ಮಾಡಿದಂಥ ಅಷ್ಟು ವಿಚಾರಗಳು, ಅವರು ಬದುಕ್ತಿದ್ದಂಥ ಆದರ್ಶಗಳು ನಮ್ಮೆಲ್ರಿಗೂ ಮಾರ್ಗದರ್ಶನ ಆಗ್ತಾ ಬಂತು. ತುಂಬ ಜನಕ್ಕೆ ಆನ್ ಲೇಟರ್ ವರ್ಷನ್ ಗೊತ್ತಾಯಿತು. ಸೊ ನಿಮ್ಮ ಆ್ಯಪ್ ಕೂಡ ಆ ಎಲ್ಲ ಆದರ್ಶಗಳನ್ನ ಫಾಲೋ ಮಾಡ್ತಾ ಇದೆ. ಯಾಕಂದರೆ ಸರು ಅವರಿದ್ದಾಗ ಯಾರೇ ಒಂದು ಹೊಸಬ್ರ ತಂಡ ಹೋಗಿ ಒಂದು ಟ್ರೈಲರ್ ಲಾಂಚ್ ಮಾಡಬೇಕು, ಒಂದು ಟೀಸರು, ಒಂದು ಕ್ಯಾಮ್ರಾ ಆನ್ ಮಾಡಬೇಕು, ಅವ್ರಿಗೋಸ್ಕರ ಹಾಡು ಆಡಬೇಕು, ಒಂದು ಬೈಟ್ಸ್ ಕೊಡಬೇಕು, ಪ್ರತಿ ಬಾರಿ ಪ್ರತಿಭೆಗಳಿಗೆ ಅವ್ರು ಯಾವಾಗಲೂ ಸಪೋರ್ಟ್ ಮಾಡೋರು. ಆ ನಿಟ್ಟಿನಲ್ಲಿ ಆ್ಯಕ್ಚುಲಿ ಅವ್ರು PRK ಅನ್ನೋ ಸಂಸ್ಥೆ ಕೂಡ ಓಪನ್ ಮಾಡಿದ್ದು.
ಹೌದು ಹೌದು,
ಹೊಸಬರಿಗೆ ಒಂದು ವೇದಿಕೆ ಆಗಲಿ, ಹೊಸ ಕಥೆಗಳು ಬರಬೇಕು, ಹೊಸ ನಟರು ಬರಬೇಕು, ನಿರ್ದೇಶಕರು ಬರಬೇಕು, ಬರಹಗಾರರು ಬರಬೇಕು ಅಂತ ಹೇಳಿ. ಸೊ ಹೊಸಬರಿಗೆ ಒಂದು ವೇದಿಕೆ ಅವ್ರು ಕಲ್ಪಿಸ್ಕೊಡ್ಬೇಕು ಅನ್ನೋ ದೊಡ್ಡ ಕನಸನ್ನ ಕಂಡಿದ್ರು. ಇವತ್ತು ಅದನ್ನು ನೀವು ಈ ಆ್ಯಪ್ ಮೂಲಕ ಮುಂದುವರಿಸ್ತಾ ಇದ್ದೀರಾ
ಅದು digital is the only way to go.
ಅಲ್ವಾ ಸರ್?
ಹೌದು, ಡಿಜಿಟಲ್ ಮೀಡಿಯಮ್ ಒಂದು ತಂದುಬಿಟ್ಟು, ಯಾಕೆಂದರೆ ಒಂದು ಲೆವೆಲ್ ಆಫ್ ಡೆಮೊಕ್ರಟೈಸೇಷನ್ ಬಂದ್ಬಿಡುತ್ತೆ.
ಕರೆಕ್ಟ್ ಕರೆಕ್ಟ್.
ಯಾಕೆಂದರೆ ನನಗೆ ಕೆಲವರು ಸಂಪರ್ಕ ಇರ್ಬೋದು, ಸಂಪರ್ಕ ಇಲ್ಲದೆ ಇರ್ಬೋದು, ಬಟ್ ನನ್ನಲ್ಲಿ ಕಲೆ ಇರ್ಬೋದು, ಪ್ರತಿಭೆ ಇದೆ.
ಹ್ಞೂ
ಕಲೆ ಪ್ರತಿಭೆ ಇದ್ದಾಗ ನಾನು ಪ್ಲ್ಯಾಟ್ಫಾರ್ಮಿಗೆ ಬಂದರೆ ಅದರದ್ದು ಒಂದು ವೇದಿಕೆ ಅದು ಅಲ್ಲೇ ರೆಕಗ್ನೈಸ್ ಆಗುತ್ತೆ.
ಹೌದು, ಒಂದು ವೇದಿಕೆ ಬೇಕು.
And digital is the most democratising platform.
ಹೌದು ಹೌದು ಹೌದು.
So ಅದಕ್ಕೋಸ್ಕರ ನಾವು ಅಲ್ಲಿ ಒಂದು ಇದು ಮಾಡಬೇಕು ಅಂತ ಒಂದು ಯತ್ನ ಅದು.
Yeah, that's so That's very beautiful sir.
ಯಾ,
ಅದೇ ಈ ಎಲ್ಲ ಆದರ್ಶಗಳನ್ನ ಅವ್ರು ಫಾಲೋ ಮಾಡ್ತಾಯಿದ್ರು.
ಹೌದು.
ಈಗ ನಾವು Star Fandom PRK app ಮೂಲಕ ಇದನ್ನು ಫಾಲೋ ಮಾಡ್ತಾ ಇದ್ದೀವಿ. ಈ ಆ್ಯಪನ್ನು ಡೌನ್ಲೋಡ್ ಮಾಡುವಂಥ ಅಥವಾ ವೀಕ್ಷಿಸುವಂಥ ಲಕ್ಷಾಂತರ ಕೋಟ್ಯಾಂತರ ಅಣ್ಣವರ ಅಭಿಮಾನಿಗಳಿಗೆ, ಅಪ್ಪು ಸರ್ ಅಭಿಮಾನಿಗಳಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಇದು ಒಂದು ಕನ್ನಡಿಗರಿಗೋಸ್ಕರ ಮಾಡಿರೋವಂಥ ಆ್ಯಪ್. ಓಕೆ, ಡಾಕ್ಟರ್ ಪುನೀತ್ ಅವರ ಆರಾನ ಕಂಪ್ಲೀಟಾಗಿ ನಾವು ಒಂದು ಅವ್ರದ್ದು ಏನು ಸ್ಫೂರ್ತಿ ಇದೆ, ಅವ್ರದ್ದು ಏನು ಒಂದು ಆತ್ಮದ ಚೇತನ, ಒಂದು ಅದಮ್ಯ ಚೇತನ ಏನಿದೆ, ಆ ಚೇತನನ ಪೂರ್ತಿ ಅಳವಡಿಸ್ಕೊಂಡಿದ್ವಿ. ಪ್ರತಿಯೊಬ್ಬರಲ್ಲೂ ಆ ಚೇತನ ಇದೆ. ಓಕೆ, ಆ ಚೇತನಕ್ಕೆ ಒಂದು ಸ್ಪಂದನೆ ಇರಲಿ ಅಂತ. ಓಕೆ, ನಮ್ಮಲ್ಲಿ ಒಂದು ಪ್ರತಿಯೊಂದು ಆ್ಯಪ್ ಬಂದಾಗಲೂ ಅದಕ್ಕೆ ಅದೇ the initial, okay, ಎಷ್ಟು ಜನ ಅದನ್ನು, ಓಕೆ, ಯಾಕೆಂದರೆ ಎಲ್ಲರಿಗೂ ಒಂಥರ ಸ್ವಲ್ಪ ಸೋಮಾರ್ತನ ಇರುತ್ತೆ, ಹೋಗಬೇಕು, ಡೌನ್ಲೋಡ್ ಮಾಡಬೇಕು, ಅದನ್ನ ನೋಡಬೇಕು ಅಂತ.
ಹೌದು
ಒಂದು ಹೋಗಿ ಅದನ್ನು ಡೌನ್ಲೋಡ್ ಮಾಡಿ ನೋಡಿ ಅದನ್ನೆಲ್ಲ, ಓಕೆ, ಅನುಭವ ಪಟ್ಟು, ಓಕೆ, ಆದಷ್ಟು ಅನುಭವ ಇದು ಮಾಡಿಕೊಂಡು ಫೀಡ್ಬ್ಯಾಕ್ಗಳು ಕೊಟ್ಟು ಕನ್ನಡನ ಬೆಳೆಸೋಣ ಒಟ್ಟಿಗೆ.
ಹೌದು,
ಓಕೆ, ಅದನ್ನು ಒಟ್ಟಿಗೆ ಎಲ್ಲರೂ ಸೇರಿ ಬೆಳೆಸೋಣ ಅನ್ನೋದು ಅಷ್ಟೆ.
ಖಂಡಿತ ಖಂಡಿತ. ಇಷ್ಟೆಲ್ಲ ಹಿನ್ನೆಲೆ ಇದ್ದರು, ಇಷ್ಟೆಲ್ಲ ಎತ್ತರಕ್ಕೆ ನೀವು ಬೆಳೆದ್ರು ಕೂಡ ನಿಮ್ಮ ಬೇರುಗಳನ್ನು ಮರಿಲಿಲ್ಲ ನೀವು. ಕನ್ನಡಕ್ಕೋಸ್ಕರ ಏನೋ ಮಾಡಬೇಕು, ಕನ್ನಡಾಭಿಮಾನಿಗಳಿಗೋಸ್ಕರ ಏನೋ ಒಂದು ತಗೊಂಬರ್ಬೇಕು ಅಂತ ಹೇಳಿ ಅಪ್ಪು ಸರ್ನ ಈ ಆ್ಯಪ್ ಮೂಲಕ ತರ್ತಿದ್ದೀರಾ. ಇದಕ್ಕೆ ಈ ಆ್ಯಪ್ಗೆ ಒಂದು ಧ್ವನಿ ಅಂತ ಇರೋದಾದರೆ, ಓಕೆನಾ, Star Fandom PRK ಆ್ಯಪ್ಗೆ ಒಂದು ಧ್ವನಿ ಇರೋದಂತಾದರೆ ಅದು ಅಪ್ಪು ಸರ್ ಧ್ವನಿ ಆಗಿದ್ದರೆ, ಮುಂದಿನ ಪೀಳಿಗೆಗೆ, the next generation sir, ನಿಮಗೆ ಗೊತ್ತು ಮೌಲ್ಯಗಳೆಲ್ಲ ನಮ್ಮ ಜನ್ರೇಷನಲ್ಲೇ ಮುಗಿದೋಯ್ತು ಸರ್. ಆ ವ್ಯಾಲ್ಯೂಸ್ ಆಗಿರ್ಬೋದು ಯಾವುದೀಗ ಮುಂದಿನ ಜನ್ರೇಷನ್ಗೆ ಹೋಗ್ತಾ ಇಲ್ಲ. ಮುಂದಿನ ಪೀಳಿಗೆಗೆ, ಮುಂದಿನ ಜನ್ರೇಷನ್ಗೆ ಈ ಆ್ಯಪ್ ಮೂಲಕ ಏನು ಸಂದೇಶ ಹೇಳ್ತೀರಾ?
ನನ್ನ ವಿಚಾರ ಸ್ವಲ್ಪ ಬೇರೆ ಇದೆ.
Okay.
Gen Z and Gen Alpha, they are more empathy.
ಹ್ಞೂ
Okay, empathy element.
okay.
ಯಾಕೆಂದರೆ ನಮ್ಮಲ್ಲಿ ನಾವು ಜೆನೆಕ್ಸ್ಗಳು ಆ್ಯಂಡ್ ಓಕೆ ನಾವೆಲ್ಲ and Gen X and baby boomers ಅವರೆಲ್ಲ ನಾವು ಸ್ವಲ್ಪ ಹೊಟ್ಟೆಪಾಡಿಗೋಸ್ಕರ ಸ್ವಲ್ಪ ದುಡ್ದವರು.
ಹ್ಞೂ <laughs> ಓಕೆ,
ಓಕೆ, ಸೊ ಆಗ ಅನ್ನನೇ ಮುಖ್ಯ ಆಗಿತ್ತು.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ನಿಜ.
ಈಗ ಜೆನ್ಜಿ ಜೆನ್ ಆಲ್ಫಾಕ್ಕೆ ಜ್ಞಾನ ಮುಖ್ಯ ಆಗಿದೆ.
ಹ್ಞೂ
ಓಕೆ, ಜ್ಞಾನ ಜೊತೆ ಒಂದು ರೀತಿ ಒಂದು ಇದು ಬರ್ತಾ ಇದೆ, ಒಂದು ರೀತಿ ಎಂಪತಿ ಇದೆ. ಬಟ್ ಎಂಪತಿನಲ್ಲಿ ಪ್ಲ್ಯಾಟ್ಫಾರ್ಮ್ಸ್ ಏನು ಮಾಡ್ತಾ ಇದೆ, ಆ ಎಂಪತಿನ ಮಿಸ್ಯೂಸ್ ಮಾಡ್ಕೋತಾ ಇದೆ.
ಹಾಂ,
ಓಕೆ, ಆ ಎಂಪತಿ ಏನಿದೆ, ಯಾಕೆಂದರೆ ಸಾಧಾರಣ ಒಂದು ಹುಟ್ಟು, ಯಾವುದೇ ಒಂದು ಮನುಷ್ಯ ಹುಟ್ಟಲಿ, ಅದರಲ್ಲಿ ಒಂದು ರೀತಿಯಾದ ಕೋಆಪರೇಟಿವ್ ಇನ್ಸ್ಟಿಂಕ್ಟ್ಸ್ ಆಗಿರ್ಬೋದು, ಕಾಂಪಿಟೇಟಿವ್ ಇನ್ಸ್ಟಿಂಕ್ಟ್ಸ್, ಎಲ್ಲ ಇನ್ಸ್ಟಿಂಕ್ಟ್ಸ್ ಒಟ್ಟಿಗೆ ಬಂದಿರುತ್ತೆ ಅದು. ಸೊ ಆ ಇನ್ಸ್ಟಿಂಕ್ಟ್ಸ್ ಇರಬೇಕಾದ್ರೆ ನಾವು ಅವ್ರನ್ನ ಮಿಸ್ಯೂಸ್ ಮಾಡಬಾರ್ದು. ಓಕೆ, ಎಷ್ಟೋ ಪ್ಲ್ಯಾಟ್ಫಾರ್ಮ್ಸ್ ಮಿಸ್ಯೂಸ್ ಮಾಡುತ್ತೆ. ಓಕೆ, ಅದೆಲ್ಲ ಇದ್ದೇ ಇದೆ. ನಾವು ಆದಷ್ಟವಾಗಿ ಒಂದು ಸ್ವಚ್ಛವಾಗಿ ಒಂದು ಇದು ತೊಗೊಂಡು ಹೋಗೋಣ ಅನ್ನೋದು, ಈ ಮೌಲ್ಯಗಳನ್ನ ಬೆಳೆಸೋಣ ಅನ್ನೋದು. ಆ್ಯಂಡ್ ಇವರೆಲ್ಲ Gen Z Gen Alpha is more, okay, they see the world through the screen.
Screen, true.
Okay, so ನಾವೊಂದು ಛೋಟಾ ಅಪ್ಪು ಅಂತ ಒಂದು ಈ ಮೌಲ್ಯಗಳನ್ನ, ನೀತಿ ಪಾಠಗಳನ್ನ, ಓಕೆ, ಆ್ಯಂಡ್ ಯಾವುದೇ ಒಂದು ಎಲ್ಲ ಪಂಚತಂತ್ರ ಇರ್ಬೋದು, ಆ ಥರದ್ದಿರ್ಬೋದು, ಬೇರೆ ಯಾವುದೇ ಒಂದು ನೀತಿ ಪಾಠಗಳನ್ನ ತರುವಂಥ ಒಂದು ಯತ್ನ ಚೋಟಾ ಅಪ್ಪುನಲ್ಲಿ ಮಾಡ್ತಾಯಿದ್ವಿ. ಅದು ತುಂಬ ಚೆನ್ನಾಗಿ ಬರ್ತಿದೆ. ಒಂದು ಸುಮಾರು ಕಥೆಗಳು ಬಂದಿದೆ. ನನಗೆ ಅದು ಒಂದು ಅಂದರೆ ಅದು ಆ ಮುಗ್ಧತೆ ಏನು, ಓಕೆ, Appu ಅವ್ರದ್ದು, ಓಕೆ, ಡಾಕ್ಟರ್ ಪುನೀತ್ ಅವ್ರದ್ದು, ಹಾಂ, ಆ ಮುಗ್ಧತೆ ಏನಿದೆ ಅದನ್ನು ಕಾಪಾಡಿಕೊಂಡು, ಓಕೆ, ಆ ಇನ್ನೋಸೆನ್ಸ್ನ ಹಾಗೆ ಮಾಡಿಕೊಂಡು ಬರ್ತಾಯಿದ್ವಿ.
I know, ಬೆಟ್ಟದ ಹೂ ಮೂಲಕ ಆಗಿರ್ಬೋದು. ಹಾಂ, ಯಾ ಯಾ ಯಾ
ಅದನ್ನು ಎಲ್ಲ ತಾಯಂದಿರು ತಮ್ಮ ಮಕ್ಕಳಿಗೆ ಊಟ ಮಾಡಿಸ್ಬೇಕಾದ್ರೆ, ಇದು ಮಾಡಿಸ್ಬೇಕಾದ್ರೆ ತಿನ್ನಿಸ್ಬೋದು, ಓಕೆ, ಆಗ ನೋಡ್ಬೋದು ಅನ್ನೋವಂಥದ್ದು.
ಇಲ್ಲ ಇಲ್ಲ sir, it's must and should. What you said was very beautiful. ಇವಾಗೆಲ್ಲ ಮಕ್ಕಳು ಊಟ ಮಾಡಿಲ್ಲ, ತಿಂದಿಲ್ಲ ಅಂದರೆ ರೀಲ್ಸ್ ತೋರಿಸ್ತಾರೆ, ಡ್ಯಾನ್ಸ್ ತೋರಿಸ್ತಾರೆ.
ಯಾ, ಅದ್ರ ಜೊತೆ ಒಂದು
ಅದ್ರ ಬದಲು ಒಳ್ಳೊಳ್ಳೆ ಮೌಲ್ಯಗಳಿರುವಂಥ ಕತೆಗಳು, ಅದು ಆ ಮೌಲ್ಯಗಳನ್ನು ಫಾಲೋ ಮಾಡಿರೋಂಥ ವ್ಯಕ್ತಿತ್ವ ಅವರ ಒಂದು AI image ಮೂಲಕನೇ ಕೇಳೋದಾದರೆ that's so beautiful.
ಅವರೊಂದು. Yeah, okay. So it's not a projection of just the future and all the aspect of it, it's also the innocence of him.
Yes yes,
Okay, ಅದನ್ನು ನಾವು ಪ್ರೊಜೆಕ್ಟ್ ಮಾಡ್ತಾಯಿದ್ವಿ ಈ ಆ್ಯಪ್ನಲ್ಲಿ, ಅದನ್ನು ಅಳವಡಿಸ್ಕೊಂಡಿದ್ವಿ.
okay. So ಮಕ್ಕಳಿಂದ ಹಿಡಿದು ಯಂಗ್ಸ್ಟರ್ಸ್ವರೆಗೂ ದೊಡ್ಡೋರ್ವರೆಗೂ ಎಲ್ರಿಗೂ ತುಂಬ ಇಷ್ಟ ಆಗುವಂಥ ಆ್ಯಪ್ ಇದು.
ಹೌದು ಹೌದು, it's yeah.
Yeah, lovely sir, lovely.
ಅದಕ್ಕೋಸ್ಕರ ಸ್ಕ್ರೀನ್ ಮೂಲಕ ಅವ್ರನ್ನ ಒಂದು ಈ ಇದಕ್ಕೆ ಕರ್ಕೊಂಡು ಹೋಗೋಣ, ಈ journey ಕರ್ಕೊಂಡು ಹೋಗೋಣ ಅನ್ನೋದು ಒಂದು ಉದ್ದೇಶ.
Okay okay, ಹಾಂ,
Okay, as AI progresses, as the entire element progresses, we want to keep the core principles. Okay, ಅಂದರೆ ಮೂಲಭೂತ ವ್ಯಾಲ್ಯೂಗಳು ಏನಿದೆ ಅದನ್ನು, ಮೌಲ್ಯಗಳನ್ನ ಹಾಗೆ ಕಾಪಾಡಿಕೊಂಡು, ಆ ಮಾನವೀಯತೆ, ಆ ಮೌಲ್ಯಗಳನ್ನ ಹಾಗೆ ಕಾಪಾಡಿಕೊಂಡು ಈ ಜೆನ್ಜಿ ಜೆನ್ ಆಲ್ಫಾನು ಹಾಗೆ ಜೊತೆ ಕರ್ಕೊಂಡು ಹೋಗೋದು ಒಂದು.
ಅದನ್ನು
ಆಮೇಲೆ ಆ ಕನ್ನಡಿಗರದು ಒಂದು ಏನೇನು the great qualities ಅಂದರೆ ಈ ಈ ಭಾಷೆ, ಈ ನೆಲನಲ್ಲಿ ಇರುವಂಥ ಒಂದು ಒಳ್ಳೊಳ್ಳೆ ಕ್ವಾಲಿಟೀಸ್ ಏನಿದೆ ಅದನ್ನೆಲ್ಲನೂ ಸ್ವಲ್ಪ ಹಾಗೆ ಬೆಳೆಸ್ಕೊಂಡು ಹೋಗುವಂಥದ್ದು ಒಂದು ಯತ್ನ. ಓಕೆ, ಎಷ್ಟು ಮಟ್ಟಿಗೆ ಇದನ್ನು ನಾವು ಕಂಟಿನ್ಯೂಸ್ ಆಗಿ, ಯಾಕೆಂದರೆ this the meditation, ಇದು ಒಂದು ಕಂಟಿನ್ಯೂಸ್ ಮೆಡಿಟೇಷನ್ ಥರ ಇದು. ನಾವು ಕೂತ್ಕೊಂಡಿದ್ದ ತಪಸ್ಸು. ನಾನು ಅಶ್ವಿನಿ ಅವ್ರಿಗೆ ಮೊದಲನೇ ಬಾರಿ ಭೇಟಿಯಾದಾಗ ಅದೇ ಹೇಳಿದ್ದು, ನಾವು ಒಂದು ತಪಸ್ಸು ಕೂತಿದ್ವಿ. ಓಕೆ, ಇಷ್ಟು ಜನ, ನಾನು ಮತ್ತು ನನ್ನ ಟೀಮು ಎಲ್ಲರೂ ಒಟ್ಟಿಗೆ ಈ ತಪಸ್ಸು ಕೂತಿದ್ವಿ. ಓಕೆ, ಇದು ಹೇಗೆ ಈ ತಪಸ್ಸಿಗೆ ಯಾವ ಫಲ ಸಿಗತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ, ಬಟ್ ತಪಸ್ಸು ಮಾಡೋಕ್ಕೆ ನಾವು ಸಿದ್ಧರಾಗಿದ್ದೀವಿ ಅನ್ನೋದು
ಅಷ್ಟೇ ಸರ್, ಆ ಉದ್ದೇಶ ಇರಲಿ. ಯಾಕಂದರೆ ನೀವು ಆರಾಧಿಸುವಂಥ ಕೃಷ್ಣ ಹೇಳಿರೋದು ಅದೇ, ಕೆಲಸ ಮಾಡು, ಫಲ ಪ್ರತಿಫಲ ಅವನಿಗೆ ಬಿಟ್ಬಿಡು ಅಂತ ಹೇಳಿ.
ಅಷ್ಟೆ. ಹೌದು,
ಸೊ ಅದನ್ನು ನಾವು ಕನ್ನಡಿಗರಿಗೆ ಬಿಟ್ಬಿಡೋಣ ಇವಾಗ, ಅಲ್ವಾ ಸರ್? ನಾನು ಆ್ಯಕ್ಚುಲಿ ಸಮರ್ಥ ಸರ್ ಜೊತೆ ಈ ವಿಷಯವಾಗಿ ತುಂಬ ಡಿಸ್ಕಸ್ ಮಾಡಿದಾಗ, ಒಂದಿನ ಅವ್ರನ್ನ ಭೇಟಿ ಮಾಡಿದಾಗ ಅವ್ರು ಒಂದಷ್ಟು ಒಳ್ಳೆ ವಿಚಾರಗಳು ನನ್ನ ಜೊತೆ ಹೇಳಿದ್ದಾರೆ, ಈ ಆ್ಯಪಲ್ಲಿ ಏನೇನು ಆಗುತ್ತೆ ಅಂತ. ಅದು ನನ್ನ ಮನಸ್ಸಿಗೆ ಬಹಳ ಹತ್ತಿರವಾದಂಥ ವಿಷಯಗಳು. ಅದ್ರ ಬಗ್ಗೆ ನಾವು ಇವಾಗಲೇ ಹೇಳೋದಕ್ಕೆ it's too early to say. So ನೀವು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಾದ್ಮೇಲೆ ಅವರ ಪೀರಿಯಡ್ ಆಫ್ ಟೈಮ್ ಅವರ ಎಲ್ಲ ವಿಷಯಗಳು ನಿಮಗೆ ಹಂತ ಹಂತವಾಗಿ ಗೊತ್ತಾಗ್ತಾ ಇರುತ್ತೆ. ಒಂದಂತೂ ಇದೆ, ಖಂಡಿತವಾಗ್ಲೂ ಈ ಆ್ಯಪ್ ನಿಮಗೆ ಬಹಳ ಇಷ್ಟ ಆಗುತ್ತೆ. ಯಾಕಂದರೆ ಈ APP app ಮೂಲಕ ನಮ್ಮೆಲ್ಲರ ನೆಚ್ಚಿನ APPU Appu ನಮ್ಮ ಹೃದಯಗಳಿಗೆ ಬಹಳ ಹತ್ತಿರವಾಗಲಿದ್ದಾರೆ. ಸೊ ಅದನ್ನು ತಂದುಕೊಡ್ತಾ ಇರುವಂಥ Star Fandom PRK ಆ್ಯಪ್ನ ಫೌಂಡರ್ ಆದಂಥ ಡಾಕ್ಟರ್ ಸಮರ್ಥ ರಾಘವ ಸರ್ ಅವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಮೂಲಕ, ಎಲ್ಲ ಅಭಿಮಾನಿಗಳ ಮೂಲಕ ತುಂಬ ಹೃದಯದ ಧನ್ಯವಾದಗಳು sir.
Thank you ಮಾ, thank you, thank you so much.
Thank you so much and more power to you sir, because ನೀವು ಪವರ್ ಸ್ಟಾರ್ಗೋಸ್ಕರ ಏನೋ ಮಾಡ್ತಾ ಇದ್ದೀರಾ, so more power to you.
Yeah, yes, and to the team, yeah, and to the team as well.
ಅವರು ಹೇಳಿ ಸರ್, ಹೇಳಿ.
Yeah,
Yes, to you and the team, because Appu sir is lucky hand, ಓಕೆನಾ? ಅವ್ರು ಯಾವುದೇ ಸಿನಿಮಾಗೆ ಆ್ಯಕ್ಷನ್ ಹೇಳಿದ್ರು, ಕ್ಯಾಮ್ರಾ ಆನ್ ಮಾಡಿದ್ರು, ಹಾಡು ಹಾಡಿದ್ರು, ಬೆಸ್ಟ್ ವಿಶಸ್ ಹೇಳಿದ್ದಾರೆ, Bites ಕೊಟ್ಟಿದ್ದಾರೆ, ಯಾರು ಬೆನ್ ತಟ್ಟಿದ್ದಾರೆ, ಯಾರನ್ನ ಅಪ್ಕೊಂಡಿದ್ದಾರೆ, ಅವರೆಲ್ರಿಗೂ ಒಳ್ಳೇದೇ ಆಗಿದೆ.
yes.
ಸೊ ಈ ಆ್ಯಪು ನಮ್ಮೆಲ್ರಿಗೂ ಒಳ್ಳೇದಾಗುತ್ತೆ.
ನಮಗೀಗ ಬೆನ್ನು ತಟ್ತಾ ಇದ್ದಾರೆ ಅವರು. ಓಕೆ, ಈಗ ಅವ್ರು ಬೆನ್ನು ತಟ್ತಾ ಇದ್ದಾರೆ.
ನಮ್ಮ ಬೆನ್ನಿಂದನೇ ಇದ್ದಾರಲ್ಲ ಸರ್ ಅವರು. ಆ್ಯಂಡ್ ಒಳ್ಳೆಯ ಉದ್ದೇಶ ಇದ್ದ ಕಡೆ ಅಪ್ಪು ಸರ್ ಯಾವಾಗಲೂ ಇರ್ತಾರೆ. So this is Star Fandom PRK app and ಇದರ founder doctor Samartha Raghava Nagabhushanan sir ನಮ್ಮ ಜೊತೆ ಇಷ್ಟೊತ್ತಿದ್ರು.
Thank you, thank you.
Thank you so much sir. Appu ಸರ್ನ ಅಷ್ಟು ಹತ್ತಿರದಿಂದ ನೋಡಿದವರು ಇವ್ರು ಮಾತ್ರ. ಹಗಲು ಇರುಳು ಜೊತೆಯಾಗಿ ಪರಮಾತ್ಮನ ಆತ್ಮವಾಗಿರೋ ಸಂಗಾತಿ ಇವರು, the very sweet Ashwini madam.
Hello.
ಪರದೆ ಮೇಲೆ ನಾವು ನೋಡುವಂತಹ ಹೃದಯದಲ್ಲಿ ತುಂಬಿಕೊಂಡಿರುವಂತಹ ನಗುವಿನ ಒಡೆಯ ಅಪ್ಪು ಸರ್ ಕುರಿತಂತಹ ಪ್ರೀತಿ ಪಾತ್ರರು, ಆತ್ಮೀಯರು ಹಾಗೂ ಸಿನಿಮಾ ರಂಗದವರು ಕಂಡಂತಹ ಅಪರೂಪದ ವಿಷಯಗಳ ವಿಶೇಷ ಸರಣಿ ನಾ ಕಂಡ ಅಪ್ಪು.
ಪೂರ್ತಿ ಎಪಿಸೋಡ್ ನೋಡಲು ಡೌನ್ಲೋಡ್ ಮಾಡಿ PRK app Google Play Store ಹಾಗೂ ಆಪ್ ಸ್ಟೋರ್ನಲ್ಲಿ ಲಭ್ಯ.